ಆಕೆ ಅಂದಳು, ಅಯ್ಯ ರೀ, ಇದರಿಂದ ಹಿಂಗ್ಯಾಕ್ರಿ?
ಏನತ್ತಾರು? ಅವಾಗ ಏನ್ ಹೇಳ್ತಾ ನೀವು ಮತ್ತ?
ಏ, ಇಂದ ಹುಟ್ಟೈತ್ ನೋಡ ನನ್ನ ಹೋರಿ ಎಟ್ಟ ನೇಟೈತಿದಿವ. ಆಕೆ ಅಂದಳು, ಏ, ನನ್ನ ಹಾಟು ಕುಡ್ದದ್ದ, ನಿನ್ನ ಬಗಲನ ಹೋರಿಗೋದ ಬೆಂಕಿ ಹಚ್ಚುವ ನೀನ, ಈ ಕಡೆ ನೋಡ್ಕೋ.
ಏನತ್ತಾರು? ಹ್ಞೂ, ಯಾಕ? ಹಾ ಹಾ ನಿನ್ನ ಬಾಡ್ಯಾಗಿನ ಹೋರಿ. ಅವಾಗ ಏನತ್ತ ನೀವು ಲಕ್ಷ್ಮಣ?
ಅವಾಗ ಅಂದಿದ್ರಿಪ್ಪ, ಬೈ ನೀ ಎಲ್ಲ ಹಾಡೋದು ಅಟ್ಟ ಇರುವತ್ತೆ ಕರೆ ಹೋರಿ ಕತ್ತಿರಿ ಒಂದು ಹೇಳ್ಬೇಕು ನಮ್ಮ ಮುಂದೆ ಹೇಳಿ.
ಹ್ಞೂ, ಏನತ್ತ? ಹ್ಞೂ, ನನಗೊಬ್ಬ ಹೇಳ್ರಿ ಅಲ್ಲಿ ಬಂದ.
ಏನತ್ತ?
ನಿಮ್ ಹೋರಿಯಲ್ಲಿ ಬಿಟ್ಟು ಬಂದ್ರ ಅಂತ ಕೇಳಿದವು, ಇನ್ನು ಬಿಡ್ತೀವ್ರ ಅಂತ ಹೇಳಿದೀವಿ ನಾವು.
ಅದಕ್ಕ ತಮ್ಮ ಇದೇನು ಶಾಸ್ತ್ರ ಅಲ್ಲ, ಪುರಾಣ ಅಲ್ಲ.
ಹಾ ಹಾ ಹೆಂಗ?
ಒಂದು ಹೋರಿ ಕತಿ ಅಂದ್ರ ಅದು ಹೆಂಗ ನನ್ನ ಕಾಲ್ಪನಿಕ ತಯಾರು ಮಾಡಿದ್ದು ನಾ ಅದು.
ಹಾ, ಹೆಂಗ್ರಿ?
ಯಾರು ಹೇಳಿದ್ದಲ್ಲ, ಯಾರು ಕಲಿಸಿದ್ದಲ್ಲ, ಕಾಲ್ಪನಿಕ ಅದು ಒಂದು ದಗದಾಗಿತ್ತು ತಮ್ಮ.
ಹಾ, ಹೆಂಗ? ಹೆಂಗ್ರಿ?
ಯಾಕಂದ್ರ ಸುಮ್ಮ ನನಗೆ ಹೇಳಂದಾರ, ನನ್ಗೆ ಹೇಳಂದ್ರ ಹೇಳ್ತೀವಿ, ಬ್ಯಾಡಂದ್ರ ಬಿಡ್ತೀವಿ. ಮತ್ತೆ ದೈವದವ್ರು ಹೇಳೋಣ್ರೆ ಅವ್ರಿಗೆ ಒಳ್ಳೆ ಹೋರಿ ಮ್ಯಾಗ ಲಬ್ದತ್ ಕೇಳಬೇಕು ತಮ್ಮ.
ಹಾ ಹಾ ಹಾ
ಲಕ್ಷ್ಮಣನಂತ ಒಬ್ಬ ಹುಡುಗ ಒಂದ್ ದಗದ ಮಾಡಿದ್ಯಪ್ಪ.
ಏನ್ ಮಾಡಿದ್ದ?
ಮನ್ಯಾಗ ಒಂದ್ 10 ದನ ಸಾಕಿದ್ರಿ.
ಹಾ ಹಾ ಏನಾತು?
10 ದನ ಸಾಕಿದ್ದ, ದಿನನಿತ್ಯ ಅಡಿವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ.
ಹಾ ಹಾ ಏನಾತ ಅವಾಗ?
ಒಂದ ದಿವಸ ದನ ಬಿಡ್ಲಕ್ಕ ಲೇಟ್ ಆತ್ರಿ.
ಹಾ ಹಾ ಲೇಟ್ ಆತು.
ಮನ್ಯಾಗ ನನ್ನಂತಕಿ ಹೆಣ್ತಿ ಬಹಳ ಬೆರಿಕಿದ್ದಳು.
ಹಾ ಹಾ ಏನತ್ತ?
ಆಕಿ ಅಂದಳು, ಏ ದೌಳವನ ನೆತ್ತ ಅದೇ ಹೊತ್ತು ನೆತ್ತಿ ಮೇಲೆ ಬಂದದು, ಏನೋ ತನ ದನಗಳು ಬಿಡುವಲ್ಲಿ ಆಗಿದಿ, ಯಾವಾಗ ಬಿಡ್ತಿ ನೆರಿ ಹೊರಿ ಅವರೆಲ್ಲ ದನಗಳು ಬಿಟ್ರಲ್ಲ ಅಂದಳಕಿ.
ಹಾ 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 ಹೌದೌದ್ರಿ.
ಅವಾಗ ಇವ ಅಂದ ಲಕ್ಷ್ಮಣ,
ಏನತ್ತ ಲಕ್ಷ್ಮಣ ಅವಾಗ?
ಆಯ್ತ ಬಿಡ್ತಲ್ಲ, ಅದೇನು ದನಗಳು ಬಿಡುದು ಎಷ್ಟೋ ತಂದ. ಬರ ಬರ ಎದ್ದ ಝಳಕ ಮಾಡಿದ.
ಹಾ ಹಾ
ದೋತ್ರ ಒಂದ ಉಟ್ಕೊಂಡ, ಮ್ಯಾಲ ಮುಂಡ ಒಂದ್ ಹಾಕೊಂಡ, ಗಂಡಗಚ್ಚಿ ಹಾಕೊಂಡು ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ದನಗಳು ತಗೊಂಡು ಹೋದ ಏನಾತ ಅವಾಗ?
ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಹಾ ಹಾ
ಆ ದನಗಳೊಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ತು ತಮ್ಮ.
ತುಂಬಿ ಐಲಾಕಾಗಿತ್ತ ಆಕಳ.
ಆಕಳ ತುಂಬಿ ಐಲಕ್ಕಾಗಿತ್ತು.
ಹಾ ಹಾ
ಹಾಂಗ ಬಾರ ಒಂದಾಗಿತ್ತು. ಆಕಳ ಐತ್ರಿ ಅಡಿವ್ಯಾಗ.
ಹಾ ಹಾ ಏನಾತ ಅವಾಗ?
ಆಕಳ ಐದ್ ಐತು, ಹೋರಿಕರನ ಐತ್ರಿ ಅದ ಅಡಿವ್ಯಾಗ.
ಏ ಹೋರಿನ ಐತದ ಆಕಳ.
ಹೋರಿನ ಐತು.
ಲಕ್ಷ್ಮಣ ಮನಗಂಡ ಹೌಸಾದ.
ಲಕ್ಷ್ಮಣ ಅಂದ, 50,000ಕ್ಕ ಮಾಲಕಾಜ್ಞೆ, 50,000ದ ಹೋರಿ ಹುಟ್ಟಿತ್ತು ನನ್ನ ಮನ್ಯಾಗ ಅಂದ.
ಹೌದೌದ್ರಿ.
50,000ಕ್ಕ ಮಾಲಕಾಜ್ಞೆ ಅಂತ ಹೇಳಿ ತಿಳ್ಕೊಂಡ ಹೋರಿ ದನಿಯಾಗ ಇದ್ದ ತಮ್ಮ.
ಏನ್ ಮಾಡ್ದ? ಹಾ ಹಾ
ಹೊತ್ತು ಮುಣಗಿತ್ತು, 4 ಗಂಟೆ ಅದು ಆತು. ದನಗಳು ಬಿಟ್ಟುಕೊಂಡು ಬರ್ಬೇಕಲ್ಲ, ನಟ್ಟ ನಡು ಊರಾಗ ಮನಿ ಇತ್ತು.
ಹೌದೌದ್ರಿ.
ದನಗಳು ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ಹೊಡ್ಕೊಂಡು ಬರ್ತಿದ್ದ.
ಏನಾತು?
ಆ ದನಗಳು ಹೊಡ್ಕೊಂಡು ಬರ್ಬೇಕಾದ್ರ ಹೋರಿಕರ ನಡಿಲಕ ಬರುವಾತಾತು.
ಹಾ ಹಾ ಏನ್ ಮಾಡ್ಲಕ್ ಐತದ?
ಹೆಜ್ಜೆ ಒಗೆದು ಮತ್ತೆ ಬೀಳುದು, ಹೆಜ್ಜೆ ಒಗೆದು ಬೀಳುದು ಮಾಡ್ಲಕೈತು.
ಹೌದೌದ್ರಿ.
ಇದು ಹಿಂಗ ತೆಪ್ಪೆ ಹೆಜ್ಜೆ ಒಗದೊಗದು ಬೀಳಾಕತ್ತೈತಿ. ಇದರ ಸಂಗಾಟ ಅದರ ನಾಯನ ಹೋಗಿ ಮುಟ್ಟುತ್ತನ ಲೌಕರ ಮನಿಗೆ ಅಂದಿವ.
ಹಾ ಹಾ ಏನಾತ ಅವಾಗ?
ಇದನ್ನ ನಡ್ಸ್ಕೊತ ಒಯ್ಬಾರ್ದು ಅಂತೇಳಿ ಒಂದು ವಿಚಾರ ಮಾಡಿದ.
ಏನ್ ವಿಚಾರ ಮಾಡ್ತಾನು?
ಈ ಹೋರಿಕರ ಒಟ್ಟು ಬಗಲಾಗ ಹಿಡ್ಕೊಂಡು ನಾನ ಎತ್ಕೊಂಡ ಒಯ್ಬೇಕಂದ.
ಹಾ ಹಾ
ಎತ್ಕೊಂಡು ಒಯ್ಬೇಕಂದ. ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ.
ಬಾಗಲಾಗ ಹಿಡದ ಏನಾತ ಅವಾಗ?
ಚಾವಾಟ್ರಿ ನಾಬಾಲಿಕ ಹೋರಿ ಸುಮ್ಮ ಕುಂಡ್ರಲಿಲ್ಲ ಬಗಲಾಗ.
ಏನ್ ಮಾಡ್ಲಕ್ ಐತದ ಹೋರಿಕರ?
ಒದ್ದಾಡ್ಲಕ್ ಚಾಲೂ ಮಾಡ್ತು ತಮ್ಮ.
ಮನಗಂಡ ವಾದ್ಯಾಡ್ಲಕ್ ಐತು.
ಒದ್ದಾಡ್ಲಕ್ಕಾಯ್ತು, ಒದ್ದಾಡ್ಲಾಯ್ತು, ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತಕ್ಕ ಈ ಕಣದಾಳ ಲಕ್ಷ್ಮಣನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ರಿ.
ಏನಾತು?
ಇವ್ ಖಬರ ಇದ್ದಿದ್ದಿಲ್ಲ.
ಹಾ ಹಾ ಇವಂಗ ಖಬರ ಇಲ್ಲ.
ಇವನ್ಗೆ ಖಬರ ಇದ್ದಿದ್ದಿಲ್ಲ.
ಹಾ ಹಾ.
ಆ ದೋತ್ರ ಕಳೆದ್ರ ಕಳಿವತ್ತೆ ಖರೆ.
ಏನ್ ಮಾಡಿದ್ದ?
ದನಗಳು ಬಿಡು ಅವಸರ್ನ್ಯಾಗ ಮುಂಜಾನೆ ಮನ್ಯಾಗ ಒಂದ್ ದಗದಾಗಿತ್ರಿ ಬಚ್ಚಲಾಗ.
ಏನಾಗಿತ್ತು?
ದನಗಳು ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣಿ ಹಾಕೋದ ಇವ್ ಮರ್ತಿದ್ರಿ.
ಹ್ಞೂ, ಒಳಗೆ ಚಾಟಿನ ಹಾಕಿಲ್ಲ ಇವ.
ಆತ ದನಗಳು ಬಿಟ್ಟುಕೊಂಡು ಬಂದ.
ಹಾ ಹಾ, ಏನಾತ ಅವಾಗ?
ಹೋರಿಕರ ಬಗಲಾಗ ತಗೊಂಡ ಬಂದ.
ಹಾ ಹಾ.
ಮತ್ತ ನಮ್ಮಲ್ಲಿ ಈಗ ಹೆಂಗ ದೈವದವ್ರು ಕೂತಾರ, ಹಿಂಗ ದೈವದವ್ರು ಕೂತಿದ್ರ ಕಟ್ಟಿ ಕೂತ್ಕೊಂಡು ಹೊತ್ತು ಮುಣಿಗಿ ಸಂಜಾಳೆ.
ಹಾ, ಏನಾತ್ರಿ?
ಅವ್ರಂದ್ರು, ಇದು ಕಣದಾಳ ಲಕ್ಷ್ಮಣ ನಿನ್ನೆ ನಮ್ಮ ಊರಾಗ ಹಾಡಿಕೆ ಚಂದ ಮಾಡಿ ಹೋಗೈತಿ, ಎಂತ ಚಂದ.
ಹಾ ಹಾ.
ಇಂದ್ರೆ ನೋಡ್ತೀಯ ಬಗಲಾಗ್ರೆ ಒಂದು ಹೋರಿ ಐತಿ, ಮ್ಯಾಲ್ರೆ ಒಂದು ಮುಂಡ ಐತಿ, ತೆಳಗ್ರೆ ಸಾಂಬ ಹರ ಆಗೈತಿ.
ಶಿವಾಯ ನಮಗೆ ತಳಗರೆ.
ಅವ್ರಂದ್ರು, ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ?
ಏನತ್ತಾರು? ಅವಾಗ ಏನ್ ಹೇಳ್ತಾ ನೀವು ಲಕ್ಷ್ಮಣ?
ಇದು ನಾನು ಹೋರಿ ರೀ.
ಹಾ
ತಮ್ಮ.
ಹಾ ಹಾ.
ಆತ ಮುಂದೆ ಕೂತು ಹಂಗ ಬಂದ.
ಹಾ, ಮತ್ತೇನಾತು?
ಮತ್ತ ನಾಲ್ಕು ಮಂದಿ ದೋಸ್ತರ ಗಂಟು ಬಿದ್ರು ನಮ್ಮ ಕಾಜು ಅಣ್ಣನಂತವ್ರು, ವಿಜು ಅಣ್ಣನಂತವ್ರು, ರಾಮನಂತವ್ರು, ಅಮೋಗಿ ಅಂತವ್ರು, ಇವರೆಲ್ಲ ಗಂಟು ಬಿದ್ರು.
ಹಾ ಹಾ ಹಾ. ಏನತ್ತಾರ ಇವ್ರ?
ಅವ್ರಂದ್ರು, ಅಲ್ಲೋ ಲಕ್ಷ್ಮಣ, ಇದು ಹಿಂಗ್ಯಾಕೋ, ಮ್ಯಾಲ್ರೆ ಬ್ಯಾರೆ ಅದ, ತೆಳಗ್ರೆ ಶಿವಾಯನಮ ಆಗ್ಯದ, ಇದು ಹಿಂಗ್ಯಾಕೋ ಅಂತ ಕೇಳ್ರ.
ಹಾ ಹಾ. ಹಾ ಹಾ. ಏನತ್ತ ನೀವು ಲಕ್ಷ್ಮಣ ಮಾತ?
ಏ, ಇದು ನಾನು ಹೋರಿರಿ.
ಹ್ಞೂ, ಇವ್ ಬರೇ ಮ್ಯಾಗಿನ ಹೋರಿಗೆ ನಗದ್ರಿರ್ತಾನ.
ಬಗಲನ್ ಹೋರಿ ಅಟ್ಟ ನೋಡ್ಯಾನ್ರ, ಈ ಕಡೆ ಹೋರಿ ನೋಡಿಲ್ಲ.
ಈ ತಳಗಿನ ಹೋರಿ ಕಡೆ ಲಕ್ಷ ಇಲ್ಲ ಒಂದು.
ಇದನ್ನ ಈ ಕಡೆ ಬಿಟ್ಟಾನ್ರಿ, ಈ ಕಡೆ ಗಾಳಿಗೆ.
ಹ್ಞೂ ಹಾ.
ಇದನ್ನ ಒಂದ ಹಿಡ್ದಾನ್ರಿ ಬಗಲಂದ.
ಏನಾತ ಅವಾಗ?
ಆತ ತಮ್ಮ ತಿರುಗಾಡ್ಕೋತ ಮನೆಗೆ ಹೋದ. ಮನ್ಯಾಗ ಒಂದು ಹೆಣತಿ ಪದ್ಧತಿ ಇತ್ತು.
ಹಾ ಹಾ, ಏನಿತ್ತ ಪದ್ಧತಿ?
ಮನೆಗೆ ಅಡವ್ಯಾಗಿಂದ ಗಂಡ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಹಾ, ಹ್ಯಾಂತಿ ಪದ್ಧತಿ.
ಆಕಿ ಹೆಣ್ತಿ ಆತ ಗಂಡ ಬಂದನತ್ತ ಒಂದು ಚರಿಗೆ ನೀರು ತುಂಬಿಕೊಂಡು ಬಂದಳ ಬಾಕಲ ತ್ಯಾಕ.
ಹಾ, ಏನಾತ ಅವಾಗ?
ಆಕಿ ಅದನ್ನ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ ನೋಡಿಳು ತಮ್ಮ ಮೊದಲ.
ಹಾ ಹಾ, ಏನತ್ತಾರ?
ಆಕೆ ಅಂದಳು, ಅಯ್ಯ ರೀ, ಇದರಿಂದ ಹಿಂಗ್ಯಾಕ್ರಿ?
ಏನತ್ತಾರು? ಅವಾಗ ಏನ್ ಹೇಳ್ತಾ ನೀವು ಮಾತ?
ಏ, ಇಂದ ಹುಟ್ಟೈತಿ ನೋಡ, ನಾನು ಹೋರಿ ಎಟ್ಟ ನೇಟೈತಿದಿವ. ಆಕೆ ಅಂದಳು, ಏ, ನನ್ನ ಹಾಟು ಕುಡ್ದದ್ದ, ನೀನು ಬಗಲನ ಹೋರಿಗೋದ ಬೆಂಕಿ ಹಚ್ಚೋ ನೀನ, ಈ ಕಡೆ ನೋಡ್ಕೋ.
ಏನತ್ತಾರು? ಹ್ಞೂ, ಯಾಕ? ಹಾ ಹಾ. ನಿನ್ನ ಬಾಡ್ಯಾಗಿನ ಹೋರಿ. ಅವಾಗ ಏನತ್ತ ನೀವು ಲಕ್ಷ್ಮಣ?
ಅವಾಗ ಅಂದಿವ, ಏ ಪಾಟ್ನ ಒಂದು ಪಡ್ಕಿತ ಈಗ ಯಾರು ನೋಡಿರೋ ಸೂತ್ಕೋತನಂದಿವ.
ಏನತ್ತಾನು? ಹ್ಞೂ, ಆ ಕಡೆ ಅಲ್ಲ.
ಡಂಗರ ಹೊಡೆದು ಬಂದನ ಆ ಕಡೆ ಎಲ್ಲ. ಹಂಗ ಇದು ಯಾಕಂದ್ರ ಇದೆಲ್ಲ ಯೂಟ್ಯೂಬ್ ಚಾನಲ್ ಹಳಿದಾಗ್ಯದರಿಪ್ಪ ಇದು ಹೇಳಿ ಹೇಳಿ.
ಹಾ ಹಾ. ಹಾ ಹಾ.
ಯಾಕಂದ್ರ ಸುಮ್ಮ ಅದೊಂದು ದೈವದ ಅಪೇಕ್ಷೆ ಕೇಳ್ಬೇಕು ಅನ್ನೋದು ಇದ್ಯಾನ ಒಂದು ಪುರಾಣ ಅಲ್ಲ, ಶಾಸ್ತ್ರೋಕ್ತಲ್ಲ, ಸ್ವಂತ ಕಲ್ಪನೆ ಮಾಡಿ ತೆಗೆದಿದ್ದು.
ಹಾ ಹಾ. ಹಾ ಹಾ. ಹೌದೌದ್ರಿ.
ಅದು ಹೆಂಗ ತಮ್ಮ, ನನಗ್ರ ಎಲ್ಲಿ ಕಲ್ಪನೆ ಬರ್ತಿತ್ತು?
ಹೆಂಗ?
ನನ್ನ ಮನಿ ಹೊರಗೆ ಕೂತಿದ್ನಿ ತಮ್ಮ.
ಏನಾತು?
ಒಂದು ಹುಡುಗ ಆಡುಗಳು ಬಿಟ್ಕೊಂಡು ಹೊಂಟಿತ್ತು, ಮೈ ಮ್ಯಾಗ ಒಂದು ಬಟ್ ಅರಿ ಬಿದ್ದಿದಿಲ್ಲ.
ಹಾ ಹಾ.
ಅದಕ್ಕೆ ಇವನು ತಂದು ಜೋಡಿಸಿದ್ರೆ ಹೆಂಗ ಆತತಿ, ಅದಕ್ಕೆ ಕಟ್ಟಿ ಮಾತಾಡ್ಕೊಡೋದಕ್ಕೆ ಹಿಂಗ ಆಗಿಬಿಟ್ಟದ ನೋಡ್ರಿ ಅದು.
ಹಾ ಹಾ.
ಏ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ?
ಹಾ.
ಏ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ?
ಏ ನಿನ್ನ ಯಾರ ಪ್ಯಾಲೆಯ?
ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಏ ಯಾಕ ಬಂದರೋ ಎಲೆ, ಯಾರ ಹೇಳರೋ ಬ್ಯಾಲೆ? ಯಾಕ ಬಂದರೋ ಎಲೆ, ಯಾರ ಹೇಳರೋ ಬ್ಯಾಲೆ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಅಥಣಿಯ ಊರಲ್ಲಿ
ದಿನ ಹುಟ್ಟತಾವ ಖ್ಯಾಲಿ.
ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಖ್ಯಾಲಿ. ಈ ವಿದ್ಯನ ಬಾಯಿಲಿ
ಕೇಳರಾಗೋದು ನಿಖಾಲಿ.
ಈ ವಿದ್ಯನ ಬಾಯಿಲಿ
ಕೇಳರಾಗೋದು ನಿಖಾಲಿ.
ಏ ವಾಸುದೇವ
ಹೇಳಿದ್ದು ಮಾತಕ ಕೇಳವಾಲಿ.
ಏ ವಾಸುದೇವ
ಹೇಳಿದ್ದು ಮಾತಕ ಕೇಳವಾಲಿ. ಏ ಯಾಕ ಬಂದಿರೋ ಎಲೆ?
ನಿನಗ್ಯಾರ ಕರೆಸರೋ ಯಾಕ ಬಂದಿರೋ ಇಲ್ಲಿ? ನಿನಗ್ಯಾರ ಬ್ಯಾಲಿ?
ಹೇಳರೋ
ಕರಿಲಾರದೆ ಬರಬಾರದು ಬಂದ ಇರುವುದು ಯಾವ?
ಯಾವಲ್ಲಿ?
ಕರಿಲಾರದೆ ಬರಬಾರದು ಬಂದು ಇರುವುದು
ಯಾವಲ್ಲಿ?